ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ ಬೆಳಗ್ಗೆ ನಾಗನ ಶುರು ಮಾಡ್ತಾಯಿದ್ದೀನಿ. ಹಾಗೆಯೇ ನಿನ್ನೆ ನಾನು ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡಿದೆ. ಅದು ಸ್ವಲ್ಪ ಊಟ ಮಾಡಿರಲಿಲ್ಲ ಯಾರೂ. ಕಾರಣ ಏನಂತಂದರೆ ಬೀಟ್ರೂಟ್ ಪಲ್ಯ ಮಾಡಿದೆ. ಸಾಮಾನ್ಯವಾಗಿ ಬೀಟ್ರೂಟ್ ಪಲ್ಯ ಮಾಡಿದ್ರೆ ಸಾಂಬಾರು ಖಾಲಿ ಆಗಲ್ಲ, ಬೀಟ್ರೂಟು ಕ್ಯಾರೆಟ್ ಪಲ್ಯ ಮಾಡಿದ್ರೆ. ಹಾಗಾಗಿ ಸಾಂಬಾರು ಉಳ್ಕೊಂಬಿಡ್ತು. ಇನ್ನೇನು ಮಾಡೋದು, ಬಿಸಾಕೋ ಹಾಗಿಲ್ಲ. ತುಂಬ ಚೆನ್ನಾಗಿದೆ ಸಾಂಬಾರು ಬೇರೆ. ಅದರಲ್ಲಿ ಹಾಕಿರುವಂತಹ ವಸ್ತುಗಳ ಬೆಲೆ ರೇಟ್ ನೋಡಿದ್ರೆ ಗಗನ, ಹೌದಲ್ವಾ? ಬನ್ನಿ, ಹಾಗೆ ದೋಸೆಗೆಲ್ಲ ರುಬ್ಬಿಟ್ಟಿದ್ನಲ್ವ, ಚೆನ್ನಾಗಿ ಉಕ್ಕು ಬಂದಿದೆ ದೋಸೆ. ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ. ಮಗನಿಗೆ ತುಂಬ ಇಷ್ಟ, ಆದರೆ ನಮ್ಮ ಮನೆಯವ್ರಿಗೆ ತುಂಬ ಕಷ್ಟ. ಆಲೂಗೆಡ್ಡೆ ಪಲ್ಯ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಅವರಿಗೋಸ್ಕರ ಬೇಳೆ ಸಾಂಬಾರೇ ಇದೆಯಲ್ವ, ಸೊಪ್ಪು ಬೇಳೆ ಸಾಂಬಾರು, ಅದರಲ್ಲೇ ಒಂದೆರಡು ದೋಸೆ ತಿನ್ಕೊಂಡ್ಬಿಡ್ತೀನಿ ಬಿಡು, ಇಲ್ಲ ಒಂದೆರಡು ಚಪಾತಿ ಹಾಕ್ಕೊಡು ಅಂದರು. ಹಾಗಾಗಿ ಒಂದು ಸಮಾಧಾನ ಆಯಿತು. ನೋಡ್ತಾ ಇದ್ರಲ್ಲ, ಬೇಳೆ ಚೆನ್ನಾಗಿ ಉಕ್ಕು ಬಂದಿದೆ. ಕಾರಣ ಏನಂತಂದರೆ ರಾತ್ರಿ ಉಳಿದಿರೋ ಒಂದು ಎಡಿ ಅನ್ನನ ಹಾಕಿದೆ, ಜೊತೆಗೆ ಅವಲಕ್ಕಿ ಹಾಕಿದೆ. ಆ ಕಾರಣಕ್ಕೆ ಈ ಥರ ಉಕ್ಕು ಬಂದರೆ ದೋಸೆನಾದರೂ ಮಾಡ್ಕೋಬೋದು, ಇಡ್ಲಿನಾದರೂ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಉಕ್ಕು ಬಂದಿತ್ತು. ಉಕ್ಕು ಬಂದ್ರೇ ಅಲ್ವಾ ದೋಸೆ ಇಡ್ಲಿ ತುಂಬ ರುಚಿಯಾಗಿರೋದು. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಕಷಾಯ ಎಲ್ಲ ಮಾಡ್ಕೊಂಡು ಕುಡ್ದಿದ್ದೀನಿ. ರಾಗಿ ಮಾಲ್ಟೆಲ್ಲ ಕುಡ್ದಾಯಿತು, ಕಾಫಿನೂ ಕುಡ್ದಾಯಿತು. ಡೈರೆಕ್ಟಾಗಿ ತಿಂಡಿಯಿಂದನೇ ವಿಡಿಯೋ ಶುರು ಮಾಡೋದಕ್ಕೆ ಶುರು ಮಾಡಿದೆ, ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದೆ. ಹಾಗೆ ಸಾಮಾನ್ಯವಾಗಿ ಆಲೂಗೆಡ್ಡೆ ಪಲ್ಯ ಎಲ್ಲರೂ ಮಾಡ್ತೀರಾ, ನಾನು ಸಹ ನಿಮ್ಮಾಗೆ ಮಾಡೋದು. ಎಕ್ಸ್ಟ್ರಾ ಏನಂತಂದರೆ ಅಜ್ವಾಯಿನ್ ಹಾಕ್ತೀನಿ, ಒಂದು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕೋದ್ರಿಂದ ಆಲೂಗೆಡ್ಡೆ ಪಲ್ಯ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಾನು ಹೇಗೆ ಮಾಡೋದನ್ನೋ ಆ ಥರ ಮಾಡಿ ನೋಡಿ. ಶುಂಠಿ, ಅಜ್ವಾಯಿನ್ ಮತ್ತು ಟೊಮೊಟೊ ಇಷ್ಟನ್ನು ಮಿಸ್ ಮಾಡಬೇಡಿ. ಶುಂಠಿ ಮಿಸ್ ಮಾಡಿದ್ರೂ ಪರವಾಗಿಲ್ಲ, ಅಜ್ವಾಯಿನ್ ಮಾತ್ರ ಮಿಸ್ ಮಾಡಬೇಡಿ. ಯಾಕೆ ಅಂದರೆ ಆಲೂಗೆಡ್ಡೆ ವಾಯು ಆಗಿರೋದ್ರಿಂದ ಅಜ್ವೈನ್ ಹಾಕಿದ್ರೆ ಒಳ್ಳೆಯದು. <laughs> ಸೊಂಟ ಹಿಡ್ಕೊಳ್ತು, ನಡು ಹಿಡ್ಕೊಳ್ತು, ಕಾಲು ಎಳ್ತಾ ಬರ್ತು, ಕೈ ಎಳ್ತಾ ಬರ್ತು, ಯಾಕೋ ಭುಜ ಎಳೀತಾ ಇದೆ. ಆಮೇಲೆ ಈ ಬಿದ್ದಿರೋ ಏಟಾಗಿರೋ ನೋವುಗಳು ಹೇಳ್ತಾ ಬರ್ತಾ ಇದೆ ಅಂತನ್ನೋದಕ್ಕೆ ಈ ಒಂದು ವಾಯು ಅಂಶ ಇರುವಂಥ ಪದಾರ್ಥಗಳು ತಿಂದರೆ ಹೇಳ್ತಾ ಬರುತ್ತೆ. ಅದಕ್ಕೆ ಸ್ವಲ್ಪ ಮಟ್ಟಿಗೆ ತಡೆ ಹಾಕಬೇಕು ಅಂದರೆ ಈ ಅಜ್ವಾಯಿನು, ಶುಂಠಿ, ಸೋಂಪು ಈ ಥರ ಸ್ವಲ್ಪ ಬಳಕೆ ಮಾಡಿಕೊಂಡ್ರೆ ಒಳ್ಳೆಯದು. ಹಿಂಗು ಈ ಥರ ಬಳಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇವತ್ತು ಕಷಾಯಕ್ಕೆ ಏನು ಹಾಕಿದೆ ಅಂತಲೂ ಹೇಳ್ತೀನಿ. ಇವತ್ತು ಕಷಾಯನ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಓಂ ಕಾಳನ್ನು ಹಾಕಿ ಕಷಾಯ ಮಾಡ್ಕೊಂಡು ಕುಡ್ದಿದ್ದು. ಅದ್ರ ಜೊತೆಗೆ 2 ಹನಿ ನಿಂಬೆ ರಸನ ಹಾಕಿರೋದು. ನಿಜವಾಗ್ಲೂ 2 ಹನಿ ಡಯಟ್ ಮಾಡ್ತಾಯಿದ್ದೀನಿ ನಾನು, ಬೇಗ ಸಣ್ಣ ಹಾಕಬೇಕು ಅನ್ನೋದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಸೋಂಪು, ಒಂದು ಕಾಲು ಸ್ಪೂನಷ್ಟು ಅಜ್ವೈನ್ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಒಂದು 5ರಿಂದ 6 ಡ್ರಾಪು ನಿಂಬೆ ರಸ ಹಾಕ್ಕೊಂಡು ಕುಡಿಯೋದ್ರಿಂದ ಬೇಗ ಸಣ್ಣ ಆಗ್ಬೋದು. ಆದರೆ ಅದ್ರ ಜೊತೆಗೆ ಸ್ವಲ್ಪ ವರ್ಕೌಟ್ ಇದ್ದರೆ ಇನ್ನೂ ಬೇಗ ಸಣ್ಣ ಆಗ್ಬೋದು, ಆಯಿತಾ? ಇದು ನಮ್ಮ ಮನೆಯವರು ಕುಡಿತಕ್ಕಂತಹ ಒಂದು ಕಷಾಯ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಈ ಚಳಿಗಾಲಕ್ಕೆ ಒಳ್ಳೆ ಹೇಳಿ ಮಾಡಿಸಿದ್ರೆ ಕಷಾಯ ಇದು. ಕಾರಣ ಏನಂದರೆ ಬೆನ್ನೆಳ್ತಾ ಬರೋದಿಲ್ಲ, ಆಮೇಲೆ ಶೀತದ ಕೆಮ್ಮಾಗೋದಿಲ್ಲ, ಮೈಗ್ರೇನ್ಗೆ ಒಳ್ಳೆ ರೆಮಿಡಿ ಅಂತ ಅನ್ಬೋದು. ಶೀತಕ್ಕೆ ತಲೆ ಗುಯ್ಯಿ, ತಲೆಯೆಲ್ಲ ನೋವು ಬರೋದು, ಕಿವಿ ಗುಯ್ಯಿ ಗುಡೋದು, ಕಾಲೆಲ್ಲ ಬೆನ್ನೆಲ್ಲ ನೋವು ಬರೋದು, ಎಳ್ತಾ ಬರೋದು, ಸೆಳ್ತಾ ಬರೋದು ಅಂತ ಏನು ಹೇಳ್ತೀವಿ, ಅದ್ಯಾವುದೂ ಆಗೋದಿಲ್ಲ. ಬನ್ನಿ, ಆಲೂಗೆಡ್ಡೆ ಪಲ್ಯ ಮಾಡ್ತಾ ಮಾಡ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ನಾವು ಮಾತಾಡ್ಬಿಡೋಣ, ಆಯ್ತಲ್ವಾ? ಏಕೆಂದರೆ ಈ ವಿಚಾರಗಳ ಬಗ್ಗೆ ಸಾಮಾನ್ಯ ನಾವು ಮಾತಾಡ್ತಾನೆ ಇರ್ತೀವಿ, ಮಾತಾಡಲೇಬೇಕು. ನಿನ್ನೆ ನಾನು ಹೇಳಿದ್ದೆ, ಹೆಣದ ಮೇಲೆ ಕಾಸನ್ನು ಹಾಕಿದರೆ ಯಾಕೆ ತಗೋಬೇಕು, ಅದರಿಂದ ಏನು ಉಪಯೋಗ ಅಂತ ನಾನು ಹೇಳಿದೆ. ಮನೆಯಲ್ಲಿ ಮಕ್ಕಳಿದ್ದಾರೆ, ಮನೆಯಲ್ಲಿ ಮಕ್ಕಳಿಗೆ ಬೇಗ ದೃಷ್ಟಿ ಆಗ್ತಾ ಇದೆ, ಬೇಗ ರಚ್ಚೆ ಹಿಡಿಯುತ್ತೆ, ಮಕ್ಕಳು ತುಂಬ ಹೊಟ್ಟೆ ಉರಿಸ್ಕೊಳ್ತಾರೆ, ರಾತ್ರಿ ಹೊತ್ತು ಸುಸು ಮಾಡ್ಕೊಳ್ತಾರೆ. ಆಮೇಲೆ ಮಕ್ಕಳು ಅಂದರೆ ಏನು ಗೊತ್ತಾ, 2 ವರ್ಷ ತುಂಬ ತನಕನೂ ಅದು ಪುಟ್ಟ ಮಕ್ಕಳೇನೆ, ಆಯಿತಾ? 16 ವರ್ಷ ತುಂಬ ತನಕನೂ ಮಕ್ಕಳೇನೆ. ಆದರೆ ಈ ಬಾಲಗ್ರಹ ಅನ್ನೋದು 16 ವರ್ಷದ ಮಕ್ಕಳ ತನಕನೂ ಆಗತ್ತೆ, ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. 16 ವರ್ಷದ ಮಕ್ಕಳ ತನಕನೂ ಬಾಲಗ್ರಹ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇದನ್ನು ಹೆಣ್ಣು ಗಂಡು ಯಾವರೋ ಬೇಕಾದ್ರೂ ಹಾಕೋಬೋದು, ದೊಡ್ಡವರು ಸಹ ಬೇಕಂದರೆ ಹಾಕೋಬೋದು, ಹೆಣ್ಮಕ್ಳು ಸಹ ಹಾಕೋಬೋದು, ಆಯಿತಾ? ಹೆಣದ ಮೇಲೆ ಕಾಸು ಎರಚ್ತಾ ಇರ್ತಾರೆ, ನಿಮ್ಮ ಹತ್ರ ಸಿಗುತ್ತೆ. ಅಥವಾ ನೀವು ಹೋಗೋ ದಾರಿನಲ್ಲಿ ಆ ಹೆಣದ ಮೇಲೆ ಕಾಸು ಎರಚಿರೋದು ನಿಮ್ಮ ಕೈಗೆ ಸಿಕ್ಕಾಗ ಅದನ್ನು ತಗೊಂಡು ಬನ್ನಿ ಮನೆಗೆ. ತಗೊಂಡು ಬಂದ್ಬಿಟ್ಟು ಏನು ಮಾಡಬೇಕು, ನೀಟಾಗಿ ಹೇಳ್ಬಿಡ್ತೀನಿ, ಮಕ್ಕಳ ಕತೆ ಹೇಳ್ಬಿಡ್ತೀನಿ ಇವಾಗ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಬೆಡ್ ಮೇಲೆ ಸುಸ್ಸು ಮಾಡ್ಕೊಳ್ಳೋದು, ಕಿಟಾರಂತ ಕಿರ್ಚ್ಕೊಂಡು ಎದ್ದೇಳೋದು, ಆಮೇಲೆ ರಾತ್ರಿ ಕನ್ವರ್ಸೋದು, ಇವೆಲ್ಲ ಮಾಡತ್ವೆ. ಬರೀ ಇದೊಂದಕ್ಕೆ ಕಾರಣ ಅಲ್ಲ, ಮಕ್ಕಳು ಎಲ್ಲಾರು ಬಿದ್ದಿದ್ರೂ ಸಹ ಕನ್ವರ್ಸುತ್ತೆ, ಆಮೇಲೆ ಏನಾದರೂ ಎದುರ್ಕೊಂಡಿದ್ರೂ ಕನ್ವರ್ಸ್ತವೆ, ದೃಷ್ಟಿ ಆಗಿದ್ರೂ ಕನ್ವರ್ಸ್ತವೆ. ಅದನ್ನು ಸಹ ಮನಸ್ಸಲ್ಲಿ ಇಟ್ಕೋಬೇಕು. ಈ ಒಂದು ಕಾಯಿನ ಕಟ್ಟಿದ ಮಾತ್ರಕ್ಕೆ ದೃಷ್ಟಿ ದೋಷ ದೂರ ಆಗುತ್ತೆ, ಒಪ್ಕೊಳ್ತೀನಿ. ಆದರೆ ಬಿದ್ದು ಎದ್ದಾಗ ಮಾತ್ರ ತೆಗೆಯೋ ದೃಷ್ಟಿಗಳು ತುಂಬ ಇದ್ದಾವೆ, ಅದನ್ನು ತೆಗಿಲೇಬೇಕು. ಇದೊಂದು ಕಾಯಿನ ಕಟ್ಟಿದ್ದೀನಲ್ಲ ಅದೆಲ್ಲ ಓಡೋಟೋಗುತ್ತೆ ಅಂದ್ಕೊಂಡು ಅದನ್ನು ಕಡೆಗಣನೆ ಮಾಡಬಾರ್ದು, ಆಯಿತಾ? ಏಕೆಂದರೆ ಇದೊಂದು ಹಾಕ್ಬಿಟ್ಟಿದ್ದೀನಲ್ಲ, ಅವ್ರು ಹೇಳ್ಬಿಟ್ಟಿದ್ದಾರಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಆಯಿತಾ? ಏನು ಮಾಡಬೇಕು, ಆ ಥರ ಎಲ್ಲ ಮಾಡೋದಕ್ಕೆ ಶುರು ಮಾಡುತ್ತವೆ. ಅದರಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಕೈಯೇ ಬಿಡೋದಿಲ್ಲ, ಯಾವಾಗಲೂ ಎತ್ಕೊಂಡಿರಬೇಕು ಅನ್ನೋ ಹಾಗಾಗತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಇನ್ನೂ ಹಾಲು ಕುಡಿಯೋ ಮಕ್ಕಳು ಪದೇ ಪದೇ ಕಕ್ಕ ಮಾಡ್ಕೊಳ್ಳೋದು, ಆ ಕಕ್ಕ ಸ್ಮೆಲ್ ಬರುತ್ತೆ ಒಂದು ರೀತಿ. ಈ ಹಾಲು ಬಟ್ಟೆಗೆ ಚೆಲ್ಕೊಂಡಾಗ ಯಾವ ಥರ ಚುಂಗಂತ ಸ್ಮೆಲ್ ಬರುತ್ತಲ್ಲ, ಆ ಥರ ಗಬ್ಬು ಸ್ಮೆಲ್ ಬರುತ್ತೆ. ಜೊತೆಗೆ ಲೋಳೆ ಲೋಳೆ ಥರ ಮಕ್ಕಳು ಹೋಗ್ತವೆ. ಅದ್ರ ಜೊತೆಗೆ ಗ್ರೀನ್ ಕಲರ್ ಹೋಗುತ್ತೆ ಮಕ್ಕಳು ಕಕ್ಕ ಮಾಡಬೇಕಾದ್ರೆ.
ಈಗಲಾದರೂ ಹೋಗುತ್ತೆ, ಅಂದರೆ ಮುಟ್ಟು ತೊಟ್ಟವ್ರು ಮಾತಾಡಿದ್ರೂ ಹೋಗುತ್ತೆ. ಆದರೆ ದೃಷ್ಟಿ ಆದಾಗಲೂ ಸಹ ಒಂದು ಗ್ರೀನ್ ಕಲರ್ ಕಕ್ಕ ಮಾಡೋದಕ್ಕೆ ಶುರು ಆಗುತ್ತೆ. ಕಕ್ಕ ಮಾಡುವಾಗ, ಉಚ್ಚೆ ಮಾಡುವಾಗ ಅಳೋದು, ಬೆಚ್ಚು ಬೀಳೋದು, ಕಿಟಾರಂತ ಕಿರ್ಚ್ಕೊಳ್ಳೋದು, ಹೆದರ್ಕೊಂಡು ಓಡ್ ಬಂದು ಅಮ್ಮನ ಅಪ್ಕೊಳ್ಳೋದು, ಇವೆಲ್ಲ ಮಾಡುತ್ತವೆ. ಆದರೆ ಸಾಧ್ಯವಾದಷ್ಟು ಮನೆಯಲ್ಲಿ ಸಾಧ್ಯವಾದಷ್ಟು ಮನೆ ಮದ್ದುಗಳನ್ನು ಮಾಡ್ಕೋಬೇಕಾಗತ್ತೆ. ದೃಷ್ಟಿ ದಾರ ಕಟ್ಟೋದು, ತಾಯ್ತ ಕಟ್ಟಿಸೋದು, ಚೀಟ್ ತಂದು ಹಾಕೋದು, ಈ ಮಸೀದಿ ದರ್ಗಾಗಳಲ್ಲಿ ಚೀಟನ್ನು ಹಾಕ್ತಾರೆ ಮಕ್ಕಳಿಗೆ, ಅದನ್ನೆಲ್ಲ ತಂದು ಹಾಕೋದು, ರಾತ್ರಿ ಹೊತ್ತು ದೀಪದಿಂದ ದೃಷ್ಟಿ ತೆಗೆಯೋದು, ಆಮೇಲೆ ಈಚಲು ಪೊರಕೆಯಿಂದ ದೃಷ್ಟಿ ತೆಗೆಯೋದು, ಕಡ್ಡಿ ಪೊರಕೆ, ಕಡ್ಡಿನಲ್ಲೇ ದೃಷ್ಟಿ ತೆಗೆಯೋ ಕಡ್ಡಿ ಇರುತ್ತಲ್ಲ ಆ ಥರ ಪೊರಕೆಗಳಿಂದ ದೃಷ್ಟಿ ತೆಗೆಯೋದು. ರಾತ್ರಿ ಮಕ್ಕಳು ಮಲಗಿರಬೇಕಾದ್ರೆ ಮೈ ಸವರ್ತಾ ಸವರ್ತಾ ಸ್ವಲ್ಪ ಎಚ್ಚರ ಆಗ್ತವೆ ಮೈ ಸವರಿದಾಗ. ನಿಮ್ಮ ತಲೆ ಕೂದಲಿಂದ, ಆಮೇಲೆ ಸೀರೆ ಉಟ್ಕೊಂಡಿದ್ರೆ ಸೀರೆ ಸೆರಗಿಂದ ದೃಷ್ಟಿ ತೆಗೆಯೋದು, ದೀಪದಿಂದ ದೃಷ್ಟಿ ತೆಗೆಯೋದು, ಇದನ್ನೆಲ್ಲ ಮಾಡೋದ್ರಿಂದ ಎಷ್ಟೋ 100ರಲ್ಲಿ 99% ನಾವು ಕೆಲವೊಂದು ಪ್ರಾಬ್ಲಮ್ಗಳನ್ನ ಅಲ್ಲೇ ನಿವಾರಣೆ ಮಾಡಿಬಿಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಳು ಬಂದಾಗ ಸ್ವಲ್ಪ ಮಕ್ಕಳನ್ನ ಕೂರಿಸಿ ಕೆಂಪು ನೀರು, 3 ಥರದ ಅನ್ನ, ಆಮೇಲೆ 3 ಥರದ ಹೂವು, 3 ಥರದ ಅನ್ನ ಅಂದರೆ ಕಪ್ಪು ಅನ್ನ, ಬಿಳಿ ಅನ್ನ, ಕೆಂಪು ಅನ್ನ, ಈ ಥರ ಮಾಡಿಕೊಂಡು ಒಂದು ರೀತಿ ರತ್ನೀರು ಥರ ಮಾಡಿ ದೃಷ್ಟಿ ತೆಗೆದಾಕಿ, ಕಂಠನ ಚೆನ್ನಾಗಿ ಸುಟ್ಟಿ ಅದನ್ನು ದೃಷ್ಟಿ ತೆಗೆದಾಕಿ. ಎಲ್ಲೂ ನಾವು ಹಾಕೋಕ್ಕಾಗಲ್ಲ ಅಂದರೆ ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಬಿಡಿ. ದೃಷ್ಟಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಹೇಳ್ಕೊಡ್ತೀನಿ. ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಬಿಡಿ. ತಣ್ಣೀರು ಇಟ್ಕೊಂಡು ಮಗುಗೆ ಕಂಠದಿಂದ ದೃಷ್ಟಿ ತೆಗೆದು ಅದನ್ನು ಆ ಕಂಠದ್ದನ್ನು ತೆಗೆದು ಅದು ತಣ್ಣೀರೊಳಗಡೆ ಹಾಕಿ ಹಿಂದೆಯೇ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಗೊತ್ತಾಗುತ್ತೆ ನಿಮ್ಮ ದೃಷ್ಟಿ ಆಗಿದೆಯೋ ಇಲ್ವೋ ಅಂತ. ಆ ಥರ ಮಾಡಿ. ಆಮೇಲೆ ಅನ್ನ ತಿಂತಾ ಇರ್ಬೇಕಾದ್ರೆ ಮಕ್ಕಳಿಗೆ ಚೆಲ್ಲಿದ್ರೂ ಸಹ ಅನ್ನ ಏನಾರು ಒಂದು ಅಗಳು ಬಿದ್ದಿದ್ರೂ ಸಹ ಅದು ಕಾಲ್ಧೂಳಾಗುತ್ತೆ. ಬೇರೆಯವ್ರ ಎದುರುಗಡೆ ಎಲ್ಲ ಊಟ ಮಾಡಿಸಿದ್ರು ಕಾಲ್ಧೂಳಾಗುತ್ತೆ. ಇವಕ್ಕೆಲ್ಲ ಸಣ್ಣ ಪುಟ್ಟ ಪರಿಹಾರಗಳು ಮಾಡ್ಕೊಳ್ಳೋದ್ರ ಜೊತೆಗೆ ಈಗ ಹೆಣದ ಮೇಲೆ ಬಿದ್ದಿರೋ ಅಂತಹ ಕಾಸನ್ನು ಏನು ಮಾಡಬೇಕಂದ್ರೆ ಮನೆಗೆ ತೊಗೊಂಡು ಬನ್ನಿ. ಮನೆಗೆ ತೊಗೊಂಡು ಬಂದ್ಬಿಟ್ಟು ಕಾಯಿನನ್ನು ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಬಿಟ್ಟು ಒಸ್ಲು, ಒಸ್ಲು ಅಂದರೆ ನಡೊಸ್ಲು ಅಂತ ಹೇಳ್ತಾರೆ, ಒಸ್ಲಿನ ಮಧ್ಯಭಾಗವನ್ನು ನಡೊಸ್ಲು ಅಂತ ಹೇಳ್ತಾರೆ. ಅದರ ಮೇಲೆ ಇಟ್ಟು ಒಂದು ಮೊಳೆ ತಗೊಂಡು ಸರಿ ಸರಿ ಸಮಾನವಾಗಿ ಮಧ್ಯಭಾಗದಲ್ಲಿ, ಏನಂತಂದರೆ ಕಾಯಿನಿನ ಮಧ್ಯಭಾಗದಲ್ಲಿ ತೂತ ಮಾಡ್ಕೊಳ್ಳಿ. ಒಸ್ಲು ಮೇಲೆ ತೂತ ಮಾಡಬೇಕು ಅದನ್ನು, ಆಯಿತಾ? ಒಸ್ಲು ಮೇಲೆ ತೂತ ಮಾಡಾದಮೇಲೆ ಆ ಕಾಯಿನ ನೀಟಾಗಿ ಮಕ್ಕಳು ಸೊಂಟಕ್ಕೆಲ್ಲ ಚುಚ್ಚಬಾರ್ದು, ಆ ರೀತಿ ಎಲ್ಲನೂ ಕ್ಲೀನಾಗಿ ನೈಸ್ ಮಾಡ್ಕೊಳ್ಳಿ. ನೆಲಕ್ಕೆ ಉಜ್ಜಿ, ಇಲ್ಲಾಂದರೆ ಒಂದು ಹರ ತಗೊಂಡು ಉಜ್ಜಿ, ಯಾಕೆಂದರೆ ಸೊಂಟಕ್ಕೆ ಚುಚ್ಚುತ್ತಾ ಇರುತ್ತೆ ತೂತ ಮಾಡಿರ್ತೀವಲ್ಲ ಆ ಕಾರಣಕ್ಕೆ. ಅದನ್ನು ನೈಸ್ ಮಾಡಿಕೊಂಡು ಆ ಒಂದು ಕಾಯಿನನ್ನು ಹೆಣ್ಮಕ್ಳು, ದೊಡ್ಡವರು, ಚಿಕ್ಕವರು, ಮಕ್ಕಳು, ಮುದುಕಿರು ಎಲ್ಲರೂ ಕಟ್ಕೋಬೋದು, ಗಂಡು ಮಕ್ಕಳು ಎಲ್ಲರೂ ಕಟ್ಕೋಬೋದು. ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ.
ಯಾಕೆಂದರೆ ಹೆಣದ ಮೇಲೆ ಬಿದ್ದಿರೋ ಎರಚಿರೋ ಕಾಯಿನನ್ನು ತೊಗೊಂಡೋಗಿ ಗಲ್ಲದ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಸಣ್ಣ ಬಟ್ಟೆ ಹರ್ಕೊಂಡು ಅದನ್ನು ಅರಿಶಿನ ಬಟ್ಟೆ, ಬಿಳಿ ಬಟ್ಟೆಯಿಂದಲೇ ಅರಿಶಿನ ಬಟ್ಟೆ ಮಾಡಬೇಕು. ಅರಿಶಿನ ಬಟ್ಟೆಯಿಂದ ಕಟ್ಟಬಾರ್ದು ಬಿಳಿ ಬಟ್ಟೆನ. ಅದು ಕಾಟನ್ ಬಟ್ಟೆ ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಅರಿಶಿನ ಬಟ್ಟೆ ಮಾಡಿಕೊಂಡು ಅದಕ್ಕೆ ಆ ಹೆಣದ ಮೇಲೆ ಬಿದ್ದು ಎಸ್ದಿರೋ ಕಾಸಿಗೆ ಒಂದು ಸ್ವಲ್ಪ ಕೆಂಪು ಅಕ್ಷತೆ ಕಾಳು, ಬಿಳಿ ಅರಿಶಿಣದ ಅಕ್ಷತೆ ಕಾಳು, ಎರಡು ಥರ ಅಕ್ಷತೆ ಕಾಳನ್ನು ಹಾಕಿ ತುಂಬೆ ಹೂವನ್ನು ಹಾಕಿ ಅದನ್ನು ಕ್ಲೀನಾಗಿ ಮಡಚಿ ಒಂದು ಅದನ್ನು ಸಹ ದಾರ ಸುತ್ತುತ್ತೀವಲ್ವ ಆ ಮಡಚಿರೋದಕ್ಕೆ, ಅದನ್ನು ಸಹ ಅರಿಶಿಣ ದಾರ ಮಾಡಿ ಸುತ್ತ ಕಟ್ಕೊಂಡು ಅದನ್ನು ಗಲ್ಲದ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ತಾರೆ, ಜೋಬಲ್ಲಿ ಇಟ್ಕೊಳ್ತಾರೆ. ದೃಷ್ಟಿ, ಗಾಳಿ, ಗ್ರಹಚಾರ, ಬೇರೆಯವ್ರ ಕಣ್ಣು ಹೇಗೋ ಏನೋ, ಏನು ತೊಂದರೆಗಳಾಗಬಾರ್ದು, ನಾವು ಹೋಗೋ ಕೆಲಸದಲ್ಲಿ ಒಳ್ಳೇದಾಗಬೇಕು, ಅಡೆತಡೆಗಳಾಗಬಾರ್ದು ಅನ್ನೋ ಕಾರಣದಿಂದ ಇಟ್ಕೊಳ್ತಾರೆ. ಖಂಡಿತ ನಿಮಗೇನಾದರೂ ಆ ಥರ ಕಾಯಿನ್ ಸಿಕ್ಕಿದ್ರೆ ಖಂಡಿತ ಬಿಡೋಕೆ ಹೋಗಬೇಡಿ. ಅದು ಒಂದು ಎರಡು ಎಷ್ಟು ಕಾಯಿನಾದರೂ ಸಿಕ್ಕಲಿ, ಬೇರೆಯವರಿಂದ ತರಿಸ್ಕೋಬೇಡಿ, ನೀವಾಗೇ ನೀವು ತಗೋಬೇಕು. ಕೆಲವರು ಹೆಣದ ಮೇಲೆ ಕಾಸು ಬಿದ್ದಿದೆ ಅಂದ್ಬಿಟ್ಟು ತಂದು ಕೊಡ್ತಾರೆ, ಆ ದುಡ್ಡು ಇಸ್ಕೊಂಡು ತಂದು ಕೊಡ್ತಾರೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಕೈಯಿಂದನೇ ಸಿಗುತ್ತೆ. ಕೈಯಿಂದ ಸಿಕ್ಕಿದ್ರೆ ಮಾತ್ರ ಖಂಡಿತ ಬಿಡೋಕೆ ಹೋಗಬೇಡಿ. ಅದನ್ನು ತೊಗೊಂಡು ನೀವಾದರೂ ಕಟ್ಕೊಳ್ಳಿ, ನಿಮ್ಮ ಗಂಡನಿಗಾದರೂ ಕಟ್ಟಿರಿ, ಇಲ್ಲ ಮಕ್ಳಿಗಾದರೂ ಕಟ್ಟಿರಿ, ತುಂಬ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಹೆಣದ ಮೇಲಿರೋ ಕಾಸು ಹೇಳ್ತಾರಲ್ಲ, ಮನುಷ್ಯ ಸತ್ತ ಹೆಣದ ಮೇಲೆ ಕಾಸನ್ನು ಬಿಡಲ್ಲ ಕಣಯ್ಯ, ಎತ್ಕೋತಾನೆ ಅಂತ. ಯಾತಿಕೆ ಅಂತ ಗೊತ್ತಾಯ್ತಾ? ಆ ಕಾಸಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಎಷ್ಟು ಮುಖ್ಯ ಆ ಕಾಸು ಅಂತ ಗೊತ್ತಾಯ್ತಾ? ಹೌದು, ನಾವು ಮನುಷ್ಯರು ಎತ್ಕೊಂಡೇ ಎತ್ಕೋತೀವಿ. <laughs> ಹಾಗೆ ಇವಾಗ ದೋಸೆ ಮಾಡಿದೆ, ಆಲೂಗೆಡ್ಡೆ ಪಲ್ಯನೂ ಮಾಡಿದ್ದೀನಿ. ಸಿಂಪಲಾಗಿ ಎಣ್ಣೆ ಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಕಿ ಹುರ್ಕೊಂಡು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು ಹಾಕಿ ಹುರ್ಕೊಂಡು, ಟೊಮೊಟೊ ಹಾಕಿ ಅದನ್ನು ಹುರಿದು, ಅಜ್ವೈನ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿ ಕಿವುಚಿರೋ ಆಲೂಗೆಡ್ಡೆನ ಹಾಕ್ಕೊಂಡು ಮಿಕ್ಸ್ ಮಾಡ್ತು ಅಂದರೆ ಆಲೂಗೆಡ್ಡೆ ಪಲ್ಯ ರೆಡಿ. ಅದರಲ್ಲೂ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ. ವಾಯು ಗೀಯು ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ಆರಾಮಾಗಿ ತಿನ್ಬೋದು. ಅಜ್ವೈನ್ ಬಳಕೆ ಚೆನ್ನಾಗಿರಲಿ, ಸೋಂಪಿನ ಬಳಕೆ ಚೆನ್ನಾಗಿರಲಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಈ ಕಾಯಿನನ್ನು ಕಪ್ಪು ದಾರ, ಕೆಂಪು ದಾರದಲ್ಲಿ ಕಟ್ಕೊಳ್ಳಿ. ಭಾನುವಾರ ಅಥವಾ ಗುರುವಾರಗಳಲ್ಲಿ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಮಕ್ಕಳನ್ನ ಮುಸ್ಸಂಜೆ ಟೈಮಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದು, ಹೊಸ್ಲಿಂದ ಅಷ್ಟೇ ಬೀಳಿಸೋದು, ಮಂಚದಿಂದ ಕೆಳಗಡೆ ಬೀಳಿಸೋದು, ತೊಟ್ಲಿಂದ ಬೀಳಿಸೋದು. ಅಕಸ್ಮಾತ್ ಸ್ವಲ್ಪ ದೊಡ್ಡ ಮಕ್ಕಳಾಗಿದ್ದರೆ ಸ್ನಾನದ ಮನೆಯಲ್ಲಿ, ಪುಟ್ಟ ಮಕ್ಕಳನ್ನಾದರೂ ಅಷ್ಟೇ ಸ್ನಾನದ ಮನೆಯಲ್ಲಿ ಬೀಳಿಸ್ಬಾರ್ದು. ಆಮೇಲೆ ಬಾತ್ರೂಮ್ಗಳು, ಟಾಯ್ಲೆಟ್ಗಳಲ್ಲಿ ಬೀಳಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗೆ ಈ ಹಳ್ಳಿಗಳ ಕಡೆ ಕೆರೆ, ಕಾಲುವೆ, ಕಟ್ಟೆ, ನದಿಗಳ ತೀರಗಳಲ್ಲಿ ಬಿದ್ದರೆ ಮಕ್ಕಳು ಏಳಿಗೆ ಆಗಲ್ಲ, ಆಯಸ್ಸು ಕಡಿಮೆ, ನೆಲಗ್ರಹ ಹಿಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಮನೆಗೂ ನೆಮ್ಮದಿ ಇರಲ್ಲ, ಮಕ್ಳಿಗೂ ನೆಮ್ಮದಿ ಇರೋದಿಲ್ಲ. ಉಣ್ಣಿಲ್ಲದ ನೋವು, ನೋವಿಲ್ಲದ ಬಾಧೆ ಅಂತಾರಲ್ಲ, ಆ ಥರ ತೊಂದರೆಗಳು ಆಗುತ್ತೆ. ಸಾಧ್ಯವಾದಷ್ಟು ಮಕ್ಕಳನ್ನ ಒಂದು ಏಜು ಬರೋ ತನಕ ಎಷ್ಟು ಜೋಪಾನ ನೋಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಅಪ್ಪಿತಪ್ಪಿ ಮಕ್ಕಳೇನಾದ್ರೂ ಓಡಾಡುವಂತಹ ಮಕ್ಕಳು ಬಿದ್ದು ಬಂದರೆ ನೀವು ಒಂದು ಇಟ್ಟಿಗೆನ ತಗೊಂಡು ಅದನ್ನು 3 ಇಟ್ಟಿಗೆ, ಒಂದು ಇಟ್ಟಿಗೆನಲ್ಲಿ 3 ಭಾಗ ಮಾಡಿಕೊಂಡು ದೃಷ್ಟಿ ತೆಗೆದು ಅದನ್ನು 3 ದಾರಿಗೋ ಅಥವಾ ಬಿದ್ದಿರೋ ಜಾಗಕ್ಕೆ ಒಡೆದು ಆ ಜಾಗದಲ್ಲಿ 3 ಸತಿ ಉಗುಳನ್ನ ಉಗಿಸಿ ಮಕ್ಕಳ ಕೈಲಿ, ಸ್ವಲ್ಪ ಮಟ್ಟಿಗೆ ದೊಡ್ಡ ಮಕ್ಕಳಾಗಿದ್ದರೆ ಅಂದರೆ ಸ್ವಲ್ಪ ನಿಂತ್ಕೊಂಡು ಸುಸು ಮಾಡ್ತವೆ ಚಿಕ್ಕ ಚಿಕ್ಕ ಅಂದರೆ ಒಂದು 3 ವರ್ಷದ ಮಕ್ಕಳಾಗಿದ್ದರೆ ಆ ಬಿದ್ದಿರೋ ಜಾಗದಲ್ಲಿ ಇಟ್ಟಿಗೆ ದೃಷ್ಟಿ ತೆಗೆದು ಹೊಡೆದ್ಬಿಟ್ಟು ಸುಸು ಮಾಡಿಸಿ ಅಂತಲೇ ಹೇಳ್ತೀನಿ. ಇದರಿಂದ ಮಕ್ಳಿಗೆ ದೃಷ್ಟಿ ಹೋಗುತ್ತೆ, ನೆಲಗ್ರಹ ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಮನೆಗೆ ಬಂದ ಮೇಲೆ ಮಾಮೂಲಿ ಕೆಂಪು ನೀರು ಅಥವಾ ನಾವೇನು ಸಗಣಿ ಅಂತ ಹೇಳ್ತೀವಿ, ಅದನ್ನು ಸಗಣಿನಲ್ಲಿ ದೃಷ್ಟಿ ತೆಗೆಯುವಂಥ ಕೆಲಸವನ್ನು ಮಾಡಿದ್ರೆ ಮಕ್ಕಳಿಗೆ ಬೆಚ್ಚು ಬೀಳೋದು, ದೃಷ್ಟಿ ಆಗೋದು ಅಥವಾ ಒಂಥರ ಗ್ರಹಗಳು ಇಟ್ಕೊಂಡಿರೋದು ಅದೆಲ್ಲ ಹೋಗುತ್ತೆ. ಸ್ವಲ್ಪ ಅವಾಗವಾಗ ಅಮಾವಾಸ್ಯೆ ಹುಣ್ಣಿಮೆಗೆ ತಾಯ್ತವನ್ನು ಬದಲಾಯಿಸ್ತಾ ಇರಿ. ಒಂದು ಸಲ ತಾಯ್ತ ಹಾಕ್ಬಿಟ್ಟು 6 ತಿಂಗಳು ವರ್ಷದ ತನಕ ನಾವು ಹಾಕಿದ್ದೀವಿ ಹಾಕಿದ್ದೀವಿ ಅನ್ನೋದಿಲ್ಲ. ಒಂದು ತಾಯ್ತಕ್ಕೆ ಇಂತಿಷ್ಟ ಟೈಮು ಅಂತ ಇರುತ್ತೆ. 15 ದಿವಸಕ್ಕೊಂದ್ಸಲ, ತಿಂಗ್ಳಿಗೊಂದ್ಸಲ ಬದಲಾಯಿಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಮಕ್ಕಳ ವಿಚಾರದಲ್ಲಿ ದೃಷ್ಟಿ ಅನ್ನೋದನ್ನು ಪ್ರತಿದಿನ ತೆಗಿಬೇಕು. ತಾಯ್ತ ಅನ್ನೋದನ್ನು 15 ದಿವ್ಸಕ್ಕೊಂದ್ಸಲನೂ ಸಹ ಬದಲಾಯಿಸ್ತಾ ಹೊಸ ತಾಯ್ತವನ್ನು ಹಾಕಿದ್ರೆ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಹೀಗೆ ನೋಡ್ತಾ ಇದ್ದೀರಲ್ಲ, ಈ ಕಾಯಿ ಏನು ಅಂತ ಕಮೆಂಟ್ ಹಾಕಿ. ಇದಕ್ಕೆ ಒಂದು ಗಾದೆ ಇದೆ, ಅವ್ವ ತಂಟ್ರಿ ಮಗಳು ಬೋಳಿ, ಏನದು ಹೇಳು ಅಂತ ಹೇಳ್ತಾರೆ. ಅದು ಏನಂದರೆ ಬ್ಯಾಲ್ದಣ್ಣು. <laughs> ಅವ್ವ ತಂಟ್ರಿ ಅಂದರೆ ಅದರಲ್ಲಿ ಎಲೆಗಳಿರಲ್ಲ, ಮಗಳು ಬೋಳಿ ಅಂತಂದರೆ ನೋಡಿ ಅದಕ್ಕೆ ಎಂಥದ್ದಿರಲ್ಲ, ಅದಕ್ಕೆ ಅವ್ವ ತಂಟ್ರಿ ಮಗಳು ಬೋಳಿ ಅಂತ ಹೇಳು ಅಂತ ಕೇಳ್ತಿದ್ವಿ ಗಾದೆನ. ಈ ಬ್ಯಾಲ್ದಣ್ಣು ಜ್ಯೂಸ್ ಆದರೂ ಸರಿ, ಹಣ್ಣಿಗೆ ಈ ಥರ ಬೆಲ್ಲ ಹಾಕ್ಕೊಂಡು ತಿನ್ನೋದು, ಕಾಯಿ ಏನಾದರೂ ಆಗಿದೆ ಅದನ್ನು ತುರಿದು ಉಪ್ಪು ಖಾರ ಹಾಕಿ ಒಗ್ಗರಣೆ ಕೊಟ್ಟು ತಿಂತಾಯಿದ್ವಿ. ನನ್ನ ಮಗನಿಗೆ ತುಂಬ ಇಷ್ಟ, ನನಗೆ ತುಂಬ ತುಂಬಾ ಇಷ್ಟ ಬೆಲ್ಲ ಹಾಕಿ ತಿನ್ನೋದು. ಸಾಮಾನ್ಯವಾಗಿ ಈ ಟೈಮಲ್ಲಿ ಎಲ್ಲ ಕಡೆ ಸಿಗುತ್ತೆ, ಖಂಡಿತ ಅದನ್ನು ತರಿಸ್ಕೊಂಡು ತಿನ್ನಿ, ಹೆಲ್ತಿಗೆ ತುಂಬಾ ಒಳ್ಳೆಯದು, ರಿಚ್ ಕ್ಯಾಲ್ಶಿಯಮ್ ಇದೆ, ಖಂಡಿತ ಬಿಡೋಕ್ಕೆ ಹೋಗಬೇಡಿ. ಆದರೆ ಹಲ್ಲು ಸ್ವಲ್ಪ ಜುಮ್ ಅನ್ನೋದಕ್ಕೆ ಶುರುವಾಗುತ್ತೆ, <laughs> ಆದರೂ ಪರವಾಗಿಲ್ಲ, ತುಂಬ ತುಂಬ ಚೆನ್ನಾಗಿರುತ್ತೆ. ಶ್ರೀರಾಮನವಮಿಲಂತೂ ಈ ಬ್ಯಾಲ್ದಣ್ಣು ಬೇಕೇ ಬೇಕು ಪಾನಕಕ್ಕೆ. ಸ್ನೇಹಿತರೆ, ಈ ಬ್ಯಾಲ್ದಣ್ಣು ಸಮೇತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಬ್ಯಾಲ್ದಣ್ಣು ರೆಸಿಪಿ ತೋರಿಸ್ತಾ ಈ ಬ್ಯಾಲ್ದಣ್ಣನ ರುಚಿನ ನೀವು ಸವಿರಿ ಅಂತ ಹೇಳ್ತಾ, ಇವತ್ತಿನ ಒಂದು ಬೆಲ್ಲದ ಹಣ್ಣು, ಬ್ಯಾಲ್ದಣ್ಣು ಅಂತ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ರೀತಿ ಇದೆ. ಇವತ್ತೊಂದು ದಿವಸ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ thank you. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹೆಣಕ್ಕೆ ಬೀದಿ ಉದ್ದಕ್ಕೂ ಪೂಜೆ ಮಾಡ್ತಾರೆ, ಅದು ಎಲ್ಲಿ ಯಾವ ಊರಲ್ಲಿ ಪೂಜೆ ಮಾಡ್ತಾರೆ, ಹೆಣದ ಮೇಲಿರೋ ಬಟ್ಟೆ ಏನು ಮಾಡ್ತಾರೆ ಅಂತ ನಾಳಿನ ವೀಡಿಯೋದಲ್ಲಿ ಮಾತಾಡೋಣ. Thank you.